ಧರ್ಮಸ್ಥಳ ಬುರುಡೆ ಷಡ್ಯಂತ್ರಕ್ಕೆ ರಣರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಬುರುಡೆ ಷಡ್ಯಂತ್ರ ರಚನೆ ಆಗುತ್ತೆ ಬೆಂಗಳೂರಿನಲ್ಲ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇರೋದ್ರ ಬೆನ್ನಲ್ಲೇ ಇದು ರೆಬಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಬಟಾಬೈಲ್ ಮಾಡ್ತಿದೆ ನೋಡಿ. ಹೌದು, ಧರ್ಮಸ್ಥಳ ಬುರುಡೆ ಷಡ್ಯಂತ್ರಕ್ಕೆ ರಣರೋಚಕ ತಿರುವು ಸಿಗ್ತಾ ಇದೆ. ಬುರುಡೆ ಷಡ್ಯಂತ್ರ ರಚನೆ ಆಗಿದ್ದೆ ಬೆಂಗಳೂರಿನಲ್ಲ ಅಥವಾ ಬೇರೆ ಎಲ್ಲಾದ್ರ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ತಾ ಇದೆ. ಬುರುಡೆ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಈಗಾಗಲೇ ದೂರುದಾರನ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಮಹಜರನ್ನು ಕೂಡ ನಡೆಸಿದ್ದಾರೆ. ಈ ಸಂದರ್ಭದಲ್ಲೇ ಈಗ ಸಾಕಷ್ಟು ಪ್ರಶ್ನೆಗಳ ನಡು ನಡುವೆನೆ ಬುರುಡೆ ಷಡ್ಯಂತ್ರ ನಡೆದಿದ್ದು ಅಥವಾ ಕ್ರಿಯೇಟ್ ಆಗಿದ್ದು ಬೆಂಗಳೂರಿನಲ್ಲೇನಾ? ರೆಬಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನೀವು ಗಮನಿಸಬಹುದು. ಎಸ್, ಒಂದು ಕಡೆ ಗಮನಿಸ್ತಾ ಇದ್ದೀರಿ, ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ಏನು ಚಿನ್ನಯ್ಯನನ್ನ ಅಜ್ಞಾತ ಸ್ಥಳದಲ್ಲಿ ಇರಿಸಿ ಫೇಕ್ ಮ್ಯಾನ್ ಅನ್ನ ಕ್ರಿಯೇಟ್ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಹೊಸ ಅಪ್ಡೇಟ್ ಕೂಡ ಲಭ್ಯ ಆಯಿತು. ಚಿನ್ನಯ್ಯನಿಗೂ ಜಯಂತಿನಿಗೂ ಪರಿಚಯ ಆಗಿದ್ದು ಎಲ್ಲಿಂದ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇರೋದ್ರ ನಡು ನಡುವೆನೆ ಈಗ ಬುರುಡೆ ಷಡ್ಯಂತ್ರ ರಚನೆ ಆಗಿದ್ದು ಬೆಂಗಳೂರಿನಲ್ಲೇನಾ ಅಥವಾ ಬೇರೆ ಯಾವ್ದಾದ್ರೂ ಸ್ಥಳದಲ್ಲ ಅನ್ನುವಂಥ ಪ್ರಶ್ನೆ ಈಗ ಸಹಜವಾಗಿ ಮೂಡ್ತಾ ಇದೆ. ಯಾಕಂತಂದ್ರೆ ಧರ್ಮಸ್ಥಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಹೆಸರುಗಳು ಮುನ್ನೆಲೆಗೆ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಚಿನ್ನಯ್ಯ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ಸುಜಾತಾ ಭಟ್, ಮಹೇಶ್ ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಸಮೀರ್ ಎಂ ಡಿ ಈ ಗುಂಪು ಈಗಾಗಲೇ ಒಂದು ರೀತಿಯಾದಂತಹ ಸಂಚಲನವನ್ನ ಮೂಡಿಸಿದೆ. ಈ ಸಂಚಲನದ ನಡುನಡುವೇನೆ ಈ ಕಥೆಯನ್ನ ಕ್ರಿಯೇಟ್ ಮಾಡಿದ್ದು ಯಾವ ಜಾಗದಲ್ಲಿ? ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲ ಅಥವಾ ಬೇರೆ ರಾಜ್ಯದಲ್ಲ, ಬೇರೆ ರಾಷ್ಟ್ರದಲ್ಲ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಎಸ್ ನೋಡಿ, ಗಮನಿಸ್ತಾ ಇದ್ದೀರಿ, ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ರೆಡಿ ಆಗಿತ್ತ ಪ್ಲಾನ್. ಅದಕ್ಕೆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅನ್ನ ಏನಾದ್ರೂ ರೆಡಿ ಮಾಡ್ಕೊಂಡಿದ್ರ? ರೆಬಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸುದ್ದಿ ಬಹಿರಂಗ ಆಗ್ತಾ ಇದೆ. ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಬುರುಡೆ ಷಡ್ಯಂತ್ರ ನಡೆದಿತ್ತ? ಹಾಗಾದ್ರೆ ಆ ಅಪಾರ್ಟ್ಮೆಂಟ್ ಯಾರದ್ದು, ಯಾರ ಸ್ವತ್ತು? ಹಾಗಾದ್ರೆ ಆ ಅಪಾರ್ಟ್ಮೆಂಟ್ ವಿದ್ಯಾರಣ್ಯಪುರದ ಬಿಕೆ ಬಡಾವಣೆಯ ಎಸ್ ಬಿ ಮ್ಯಾನ್ಷನ್ ಇಲ್ಲೇ ಉಳಿದ್ಕೊಂಡ್ಬಿಟ್ಟು ಸ್ಕೆಚ್ ಅನ್ನ ಹಾಕಿದ್ರ ಈ ಕತೆಗೆ? ವಿದ್ಯಾರಣ್ಯಪುರದ ಬಿಕೆ ಬಡಾವಣೆಯ ಎಸ್ ಬಿ ಮ್ಯಾನ್ಷನ್ ಅಪಾರ್ಟ್ಮೆಂಟ್ ನಲ್ಲೇ ಉಳ್ಕೊಂಡು ಬುರುಡೆ ಚಿನ್ನಯ್ಯ ಅಂಡ್ ಗ್ಯಾಂಗ್ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಂಡಿತ್ತ. ಚಿನ್ನಯ್ಯ, ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಹಾಗೆ ಸುಜಾತಾ ಭಟ್ ಮತ್ತು ಜಯಂತ್ ಸೇರ್ಕೊಂಡು ಪಿತೂರಿಯನ್ನ ಹೂಡಿದ್ರ. ಯಾವುದು ಕೂಡ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಸುಜಾತಾ ಭಟ್ ಅವರು ನೋಡೋದಕ್ಕೆ ಹೇಗಿದ್ದಾರೆ, ಈಗ್ಲೋ ಆಗ್ಲೋ ಅನ್ನಂಗಿದ್ದಾರೆ.
ಎಪ್ಪತ್ತರಿಂದ ಎಂಬತ್ತು ವರ್ಷ ತುಂಬಿಟ್ಟಿದೆ. ಈ ಸಿಚುವೇಶನ್ ಅಲ್ಲಿ ಅವರು ಈ ರೀತಿ ಆಸ್ತಿಗಾಗಿ ಹೋರಾಟವನ್ನ ನಡೆಸಬೇಕಾಗಿತ್ತಾ? ಅಗತ್ಯತೆ ಇರಲಿಲ್ಲ. ಅವ್ರಿಗೆ ಹಿಂದಿಲ್ಲ ಮುಂದಿಲ್ಲ ಅಂತ ಅವರೇ ಹೇಳ್ಕೊಳ್ತಾ ಇದ್ದಾರೆ. ಗಂಡ ಇಲ್ಲ ಮಕ್ಕಳಿಲ್ಲ ಅಂತ ಒಂದ್ ಕಡೆ ಹೇಳ್ಕೊಳ್ತಾರೆ. ಆಸ್ತಿ ತಗೊಂಡು ಏನ್ ಮಾಡ್ತಾ ಇದ್ರು ಸುಜಾತ ಭಟ್ ಅವರು ಗೊತ್ತಿಲ್ಲ. ಅವರು ಕೂಡ ಇವರ ಜೊತೆ ಕೈ ಜೋಡಿಸಿದ್ದಾರೆ. ಸುಜಾತ ಭಟ್, ಗಿರೀಶ್ ಮಠಣ್ಣ, ತಿಮರೋಡಿ, ಜಯಂತ್, ಚಿನ್ನಯ್ಯ ಇವರೆಲ್ಲರೂ ಕೂಡ ಈ ಪಂಚ ಪಾಂಡವರ ರೀತಿ ಪಂಚ ಪಾಂಡವರ ರೀತಿ ಸ್ಕೆಚ್ ಅನ್ನ ಹಾಕಿದ್ದಾರೆ. ಪಿತೂರಿ ಯಾವ ರೀತಿ ನಡೆದಿದೆ ಅನ್ನೋದು ಕೂಡ ಗಮನಿಸಬಹುದು. ಎಳೆ ಎಳೆಯಾಗಿ ಈಗಾಗಲೇ ರೆಬೆಲ್ TV ಬಿಚ್ಚಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಪ್ರತಿನಿತ್ಯವೂ ಕೂಡ ಈ ಧರ್ಮಸ್ಥಳದ ವಿಷಯಕ್ಕೆ ಸಂಬಂಧಪಟ್ಟಂತೆ ಲೈವ್ ನಲ್ಲೂ ಕೂಡ ಅಪ್ಡೇಟ್ ಅನ್ನ ಕೊಡುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅದರ ನಡುವೆ ಈಗ ಬುರುಡೆ ತಂದು ಇಲ್ಲೇ ಚರ್ಚೆಯನ್ನ ಮಾಡಿದ್ರ ಇವರೆಲ್ಲರೂ ಸೇರ್ಕೊಂಡು ಒಂದು ಅಜ್ಞಾತ ಸ್ಥಳದಲ್ಲಿ ಅಥವಾ ಅವ್ರಿಗೆ ಬೇಕಾದಂಥ ಜಾಗದಲ್ಲಿ, ಅಂದ್ರೆ ಅಪಾರ್ಟ್ಮೆಂಟ್ ಒಂದನ್ನ ಅವರು ಗುರ್ತಿಟ್ಕೊಂಡಿರ್ತಾರೆ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲೇ. ಎಲ್ಲರೂ ಗೆಟ್ ಟುಗೆದರ್ ಆಗೋದಾದ್ರೆ ಇಲ್ಲೇ ಆಗೋಣ, ಏನಾದರೂ ವಿಷಯ ಮಹತ್ವದ ಚರ್ಚೆ ಇತ್ತು ಅಂತಂದ್ರೆ ಎಲ್ಲರೂ ಸೇರ್ಕೊಂಡು ಇಲ್ಲೇ ಮಾತಾಡೋಣ, ಬೇರೆ ಎಲ್ಲೂ ಕೂಡ ಮೀಟ್ ಆಗೋದು ಬೇಡ, ಬೇರೆ ಎಲ್ಲೂ ವಿಷಯಗಳನ್ನ ಪ್ರಸ್ತಾಪ ಮಾಡೋದು ಬೇಡ, ನಮಗೆ ಒಂದು ಲ್ಯಾಂಡ್ ಮಾರ್ಕ್ ಅಥವಾ ಒಂದು ಗುರುತಿನ ಜಾಗ ಅಂತಂದ್ರೆ ಈ ಸರ್ವಿಸ್ ಅಪಾರ್ಟ್ಮೆಂಟು, ಈ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಬಂದ್ಬಿಡಿ. ವಿದ್ಯಾರಣ್ಯಪುರಂನಲ್ಲಿರುವಂತಹ ಬಿ ಕೆ ಬಡಾವಣೆಯ ಎಸ್ ಬಿ ಮ್ಯಾನ್ಷನ್ ಅಪಾರ್ಟ್ಮೆಂಟು ಇವರಿಗೆಲ್ಲರಿಗೂ ಒಂಥರ ಬಹಳ ಉತ್ತಮವಾದಂಥ ಜಾಗ ಅಂತಾನೆ ಹೇಳ್ಬೋದು. ಅವ್ರು ಏನೇನೆಲ್ಲ ಷಡ್ಯಂತ್ರವನ್ನ ರೂಪಿಸೋದಕ್ಕೆ ಚರ್ಚೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಇದೇ ಜಾಗಕ್ಕೆ ಬರ್ತಾ ಇದ್ರು. ಸುಜಾತ ಭಟ್ ಅವರು ಕೂಡ ಬರ್ತಾ ಇದ್ರಂತೆ, ಜಯಂತ್ ಕೂಡ ಸೇರ್ಕೊಳ್ತಾ ಇದ್ರಂತೆ. ಒಟ್ಟಾರೆಯಾಗಿ ಎಲ್ಲರೂ ಈ ಪಂಚ ಪಾಂಡವರು ಸೇರ್ಕೊಂಡೆ ಸ್ಕೆಚ್ ಅನ್ನ ಹಾಕಿದ್ದಾರೆ. ಇನ್ನು ನೋಡಿ, ನಾಲ್ಕೈದು ತಿಂಗಳ ಹಿಂದೆ ನಾಲ್ಕೈದು ತಿಂಗಳ ಹಿಂದೆನೆ ಈ ಜಯಂತ್ ಅನ್ನುವಂಥವನಿಗೆ ಈ ಚಿನ್ನಯ್ಯ ಪರಿಚಯ ಆಗಿರ್ತಾರೆ. ನಾಲ್ಕೈದು ತಿಂಗಳ ಹಿಂದೆನೆ ಬಂದಿರ್ತಾನಂತೆ ಚಿನ್ನಯ್ಯ. ಎಸ್ ಬಿ ಮ್ಯಾನ್ಷನ್ ನಲ್ಲಿ ಉಳ್ಕೊಂಡು ಚರ್ಚೆಯನ್ನ ನಡೆಸಿರ್ತಾರೆ ಇವರೆಲ್ಲರೂ. ಬುರುಡೆ ತಂದು ಇಲ್ಲೇ ಚರ್ಚೆಯನ್ನ ಮಾಡಿರುತ್ತೆ ಈ ಬುರುಡೆ ಗ್ಯಾಂಗ್. ಶವಗಳನ್ನ ಹೂತಿದ್ರ ಬಗ್ಗೆ ಷಡ್ಯಂತ್ರವನ್ನು ಕೂಡ ರೂಪಿಸಿರ್ತಾರೆ. ಬುರುಡೆ ಸಂಬಂಧಪಟ್ಟಂತೆ ಮಾತುಕತೆಯನ್ನು ಕೂಡ ನಡೆಸಿರ್ತಾರೆ. ರೆಬಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸ್ಟೋರಿ ಬಟಾಬೈಲಾಗ್ತಾ ಇದೆ. ಚಿನ್ನಯ್ಯನಿಗೂ ಜಯಂತನಿಗೂ ಪರಿಚಯ ಆಗುತ್ತೆ ಬೆಂಗಳೂರಿನಲ್ಲಿ ಅಂತ ಒಂದು ಕಡೆ ವಿಷಯ ಪ್ರಸ್ತಾಪ ಆಗ್ತಾ ಇದೆ. ಕೇಸ್ ಫೈಲ್ ಮಾಡ ಕೇಸ್ ಫೈಲ್ ಮಾಡೋ ಕಾರಣಕ್ಕೆ ಜಯಂತ್ ಮನೆಗೆ ಶಿಫ್ಟ್ ಆಗಿರ್ತಾನಂತೆ ಈ ಚಿನ್ನಯ್ಯ. ದೂರ್ದಾರ ಜಯಂತ್ ಟಿ ಮನೆಯಲ್ಲೇ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಚಿನ್ನಯ್ಯನ ಸಮ್ಮುಖದಲ್ಲೇ ನಿನ್ನೆ ಜಯಂತ ಮನೆಯಲ್ಲಿ ಮಹಜರು ಕೂಡ ನಡೆಸಿದ್ರು. ವಶಕ್ಕೆ ಪಡೆದಂತಹ ವಸ್ತುಗಳ ಪಂಚನಾಮೆ ಕೂಡ ಮಾಡಿದೆ ಎಸ್ ಐ ಟಿ. ಮಹಜರು ಪ್ರಕ್ರಿಯೆ ಸಂಪೂರ್ಣ ವಿಡಿಯೋವನ್ನು ಕೂಡ ಚಿತ್ರೀಕರಣ ಮಾಡಿಕೊಂಡಿದ್ದಾರೆ. ಚಿನ್ನಯ್ಯನ ಸಮ್ಮುಖದಲ್ಲೇ ಎಲ್ಲದರ ಪರೀಕ್ಷೆ ಕೂಡ ಆಗಿದೆ, ಪರಿಶೀಲನೆ ಕೂಡ ಆಗಿದೆ. ಎಸ್ ಐ ಟಿ ಜೊತೆನೆ ಬೆಳ್ತಂಗಡಿಯಿಂದ ಬಂದಿರುವಂತಹ ಸೋಕೋ ಟೀಮ್ ಒಂದು ಕಡೆಯಾದ್ರೆ, ಜಯಂತ್ ಮನೆಯೊಳಗಿನ ಕೊಠಡಿಗಳನ್ನು ಕೂಡ ಬಿಡದೆ ಲೀಲಾಜಾಲವಾಗಿ ಎಲ್ಲವನ್ನು ಕೂಡ ಹುಡುಕಿ ಬಿಸಾಕ್ಬಿಟ್ಟಿದ್ದಾರೆ. ಇದು ಒಂದು ಕಡೆ ಆದ್ರೆ ನೋಡಿ, ಇದೇ ಅಪಾರ್ಟ್ಮೆಂಟ್ ಏನು ಗಮನಿಸ್ತಾ ಇದ್ದೀರಲ್ಲ, ಸರ್ವಿಸ್ ಲಕ್ಸುರಿಯಸ್ ಅಪಾರ್ಟ್ಮೆಂಟ್. ಈ ಅಪಾರ್ಟ್ಮೆಂಟ್ನ ಒಂದು ಕೊಠಡಿಯಲ್ಲಿ ಇವರೆಲ್ಲರೂ ಕೂಡ ಸೇರ್ಕೊಳ್ತಾರೆ. ಯಾವ ರೀತಿ ನಾವು ಷಡ್ಯಂತ್ರವನ್ನು ರೂಪಿಸಬಹುದು, ಯಾರ ಮೇಲೆ ಯಾವ ರೀತಿ ಹೇಳಿಕೆಗಳನ್ನ ಕೊಡಬಹುದು, ಯಾರ ಮೇಲೆ ನಾವು ಯಾವ ಆರೋಪವನ್ನ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅನ್ನುವಂಥ ಒಂದಷ್ಟು ಚರ್ಚೆಗಳನ್ನು ಕೂಡ ಇದೆ. A C luxurious room service apartment ಅಂತೆ ನೋಡಿ, ಇಲ್ಲೇ ಬರ್ತಾ ಇದ್ರು, ಮೀಟಿಂಗ್ ಮಾಡ್ತಾ ಇದ್ರು, ಒಂಥರ.